ಬಸವನಗೌಡ ಪಾಟೀಲ್ ಯತ್ನಾಲ್ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಅವರು ತಪ್ಪು ತನ್ಮಾನಿ ಅಧ್ಯಕ್ಷರೇ ನಾನು ಪ್ರಶ್ನೆ ಸಂಖ್ಯೆ ಮುನ್ನೂರ ಎಪ್ಪತ್ತೈದನ್ನು ಉಪಮುಖ್ಯಮಂತ್ರಿಗಳಲ್ಲಿ ಕೇಳಕ್ಕೆ ಬಯಸ್ತಾ ಇದ್ದೀನಿ ಉಪಮುಖ್ಯಮಂತ್ರಿ ಅವರು ಯತ್ನಾಳ್ ಅವ್ರದ್ದು ಅಧ್ಯಕ್ಷರೇ ಉತ್ತರವನ್ನು ಸಂಪೂರ್ಣವಾಗಿ ಅವರು ಒದಿಸ್ಕೊಟ್ಟಿದ್ದರು ಅಧ್ಯಕ್ಷರೇ ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ನಮ್ಮ ದೇಶದ ಎರಡನೇ ದೊಡ್ಡ ನೀರಾವರಿ ಯೋಜನೆ ಇವತ್ತು ನಮ್ಮ ಹತ್ತೊಂಬತ್ತು ನೂರ ಸುಮಾರು ಆರು ದಶಕಗಳ ಕಾಲ ಈ ನೀರಾವರಿ ಯೋಜನೆ ಪೂರ್ತಿ ಆಗ್ತಾ ಇಲ್ಲ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದಿನ ಪ್ರಧಾನಮಂತ್ರಿಗಳು ಶಿಲಾನ್ಯಾಸ ಮಾಡುವಾಗ ಮೊದಲ ಹಂತ ಮತ್ತು ಎರಡನೇ ಹಂತ ಮೊದಲ ಹಂತದಲ್ಲಿ ಒಂದೂರ ಇಪ್ ಹತ್ತೊಂಬತ್ತು ಟಿ ಎಮ್ ಸಿ ಎರಡನೇ ಹಂತದಲ್ಲಿ ಐವತ್ನಾಲ್ಕು ಟಿ ಎಮ್ ಸಿ ಒಟ್ಟು ಬಳಕೆ ಮಾಡಿಕೊಂಡು ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ಬಳಕೆ ಮಾಡ್ಕೊಳಿಕ್ಕೆ ಒಂದೂರ ಇಪ್ಪತ್ತು ಕೋಟಿ ಮಾತ್ರ ಅವಾಗ ಖರ್ಚಾಗ್ತಿತ್ತು ಅಧ್ಯಕ್ಷರೇ ಇವತ್ತು ಅರುವತ್ತು ವರ್ಷಗಳಲ್ಲಿ ಕೇವಲ ಹಂತ ಹಂತ ಒಂದು ಒಂದು ಮೂರು ಒಂದು ಮತ್ತು ಎರಡು ಈ ಎರಡೇ ಹಂತಕ್ಕೆ ಐವತ್ತು ಸಾವಿರದ ನಾಲ್ಕುನೂರ ಐವತ್ತೆರಡು ಕೋಟಿ ಎಪ್ಪತ್ತೆರಡು ಲಕ್ಷ ಖರ್ಚಾಗಿದೆ ನೂರ ಇಪ್ಪತ್ತು ಕೋಟಿಯಲ್ಲಿ ನೂರ ಐವತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು ಕೋಟಿಯಲ್ಲಿ ಅಧ್ಯಕ್ಷರೇ ಇವತ್ತು ಮೂರನೇ ಹಂತದ ಬಗ್ಗೆ ನಾನು ಪ್ರಶ್ನೆಯನ್ನು ಕೇಳಿದ್ದೀನಿ ನೀವು ಪರಿಹಾರ ಏನು ಎಷ್ಟು ಕೊಡ್ತೀನಿ ಅನ್ನೋ ಅಂಥದ್ದನ್ನು ಈಗಾಗಲೇ ಸಚಿವರು ಹೇಳಿದಂತೆ ಇವತ್ತು ನಮ್ಮ ಇಡೀ ಐದುನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಆರು ಈ ಎತ್ತರ ಆಗಬೇಕಾದ್ರೆ ಒಟ್ಟು ಮುಳುಗಡೆ ಜಮೀನು ನೀರಾವರಿ ಏನು ಬ್ಯಾಕ್ ವಾಟರ್ ಸಲುವಾಗಿರುವಂತಹದ್ದು ಎಪ್ಪತ್ತೈದು ಸಾವಿರದ ಐದುನೂರ ಅರವತ್ತ್ಮೂರು ಪುನರ್ವಸತಿ ಕೇಂದ್ರಗಳಿಗೆ ಸನ್ಮಾನ್ಯ ಅಧ್ಯಕ್ಷರೇ ಆರು ಸಾವಿರದ ನಾಲ್ಕುನೂರ ಅರವತ್ತೇಳು ಕಾಲುವೆಗಳ ನಿರ್ಮಾಣಕ್ಕೆ ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಸ್ವಾಧೀನ ಮಾಡ್ಕೋಬೇಕಾಗಿದೆ ಅಧ್ಯಕ್ಷರೇ ಇವತ್ತು ಮುಖ್ಯಮಂತ್ರಿಗಳು ಕರೆದಂಥ ಸಂದರ್ಭದಲ್ಲಿ ಇವತ್ತು ಒಂದೇ ಹಂತದಲ್ಲಿ ಒಂದೇ ಕಂತಿನಲ್ಲಿ ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ಒಣ ಜಮೀನಿಗೆ ಮೂವತ್ತು ಲಕ್ಷ ಹಾಗೂ ಕಾಲುವೆ ನಿರ್ಮಾಣ ಎಲ್ಲಿ ನೀರಾವರಿ ಇದೆ ಅಲ್ಲಿ ಮೂವತ್ತು ಲಕ್ಷ ಎಲ್ಲಿ ಒಣ ಇದೆ ಅಲ್ಲಿ ಇಪ್ಪತ್ತೈದು ಲಕ್ಷ ಈ ರೀತಿ ಸುಮಾರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೇವಲ ಕೃಷ್ಣಾ ಮೂರನೇ ಹಂತದ ಮತ್ತು ಎರಡು ನೂರ ಐದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಎತ್ತರಕ್ಕೆ ಹೋಗ್ಬೇಕಾದ್ರೆ ಎಪ್ಪತ್ತು ಸಾವಿರ ಕೋಟಿ ಬರೇ ಭೂ ಸ್ವಾಧೀನಕ್ಕೆ ಬೇಕಾಗ್ತದೆ ಅಧ್ಯಕ್ಷರೇ ಇನ್ನು ಸೇತುವೆ ಕಾಲುವೆಗಳ ನಿರ್ಮಾಣ ಮತ್ತು ಆಲ್ಮಟ್ಟಿ ಡ್ಯಾಮ್ ಎತ್ತರ ಮಾಡಬೇಕಾದ್ರೆ ಸುಮಾರು ಐವತ್ತು ಸಾವಿರ ಕೋಟಿ ಅಂದರೆ ಅಂದಾಜು ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣ ಆಗಬೇಕಾದ್ರೆ ಸುಮಾರು ಒಂದು ಲ ಕೋ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಬೇಕು ಅಧ್ಯಕ್ಷರೇ ಆದರೆ ನಾನು ಸನ್ಮಾನ್ಯ ಸಚಿವರಲ್ಲಿ ಕೇಳಿಕ್ಕೆ ಬಯಸ್ತಾ ಇದ್ದೀನಿ ಇಂಥ ಒಂದು ದೊಡ್ಡ ಯೋಜನೆ ಇಡೀ ಉತ್ತರ ಕರ್ನಾಟಕ ಅಲ್ಲ ತುಮಕೂರು ಭಾಗದವರೆಗೆ ಶೇಕಡಾ ಎಪ್ಪತ್ತರಷ್ಟು ತನ್ನ ಕ ಕೃಷ್ಣ ಕೊಳ್ಳ ಏನಂತ ನಾವು ಕರೆಸ್ಕೋತಾ ಇದೆ ಇದು ಆದರೆ ಶಾಶ್ವತವಾಗಿ ಉತ್ತರ ಕರ್ನಾಟಕದಲ್ಲಿ ಕುಡಿ ನೀರಿನ ಸಮಸ್ಯೆ ಕೈಗಾರಿಕೆಗಳಿಗೆ ನೀರು ಭೂಮಿಗೆ ನೀರು ಇಡೀ ಬಾ ಕರ್ ಉತ್ತರ ಕರ್ನಾಟಕ ಒಂದು ಅಭಿವೃದ್ಧಿ ಆಗುವಂಥ ಒಂದು ಮಹತ್ತರ ಯೋಜನೆಯಲ್ಲಿ ಇವತ್ತು ಸರ್ಕಾರ ಹೇಳದಂತೆ ಏನು ನಲವತ್ತು ಲಕ್ಷ ಮೂವತ್ತು ಲಕ್ಷ ಏನು ಕೊಡ್ತೀನಂದಿದ್ದಾರೆ ಆದರೆ ದುರ್ದೈವನಾದ್ರೆ ಅಧ್ಯಕ್ಷರೇ ಇನ್ನೂವರೆಗೂ ಏನವರು ಅವರೇ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕರೆದಂಥ ಸಭೆಯಲ್ಲಿ ನಾವು ನಲವತ್ತು ಲಕ್ಷ ಒಂದೇ ಟೈಮ್ ಪರಿಹಾರ ಕೊಡ್ತೀವಿ ಮೂವತ್ತು ಲಕ್ಷ ಒಣ ಕೊಡ್ತೀನಿ ಕೊಡ್ತೀನಂದಿದ್ರು ಇನ್ನೂವರೆಗೂ ಯಾವುದೇ ಪ್ರಕ್ರಿಯೆ ಆಗಿಲ್ಲ ನಾ ಪ್ರಶ್ನೆ ಮಾಡೋದೇನೆಂದರೆ ಈ ಉತ್ತರ ಕರ್ನಾಟಕದ ಜೀವನ ಜೀವನದಿ ಆದಂಥ ಕೃಷ್ಣೆಯ ಈ ಆಲ್ಮಟ್ಟಿ ಯೋಜನೆಯನ್ನು ಎಷ್ಟು ದಿವಸಗಳೊಳಗೆ ಮುಗಿಸ್ತೀರಿ ಇದಕ್ಕೆ ಬೇಕಾದಂಥ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ಯಾವ್ಯಾವ ಮೂಲದಿಂದ ಸಂಗ್ರಹ ಮಾಡ್ತೀರಿ ಇದಕ್ಕೊಂದು ಟೈಮ್ ಫಿಕ್ಸ್ ಮಾಡಿ ಒಂದು ನಿಗದಿ ಮಾಡಿ ನೀವು ಯಾವುದಾದ್ರೂ ವಿಶ್ವ ಬ್ಯಾಂಕ್ನಿಂದ ಅಥವಾ ಯಾವುದಾದ್ರೂ ಮೂಲದಿಂದ ತಗೊಂಡು ಈ ಯೋಜನೆಯನ್ನು ಎಷ್ಟು ದಿವಸ ಪೂರ್ತಿ ಪೂರ್ತಿ ಮಾಡ್ತೀರ ಪ್ರಶ್ನೆಗೆ ಉತ್ತರ ಇದ್ದೀನಿ ಅಧ್ಯಕ್ಷರೇ ಅಧ್ಯಕ್ಷೇ ಹಿರಿಯ ಶಾಸಕ ಅಂತ ಬಸವನ್ ಬಸವಗೌಡ ಪಾಟೀಲ್ ಯತ್ನಾಳ್ ನಮ್ಮ ಸರ್ಕಾರದ ಬಹಳ ದೂರದೃಷ್ಟಿಯ ಯೋಜನೆಯ ಬಗ್ಗೆ ಚರ್ಚೆ ಮಾಡಿದ್ದಾರೆ ಬಹುಶಃ ನಮ್ಮ ಸರ್ಕಾರ ನಾವು ಬಂದ ಮೇಲೆ ಸಿದ್ದರಾಮಯ್ಯನವರು ನಾವು ಎಲ್ಲ ಕೂತ್ಕೊಂಡು ಈ ತೀರ್ಮಾನ ನಾವೇನು ತೆಗೆದುಕೊಂಡಿದ್ದೇವೆ ಬಹುಶಃ ಯಾರೂ ಇಂಥ ಧೈರ್ಯ ಮಾಡಿರಲಿಲ್ಲ ಸಿದ್ದರಾಮಯ್ಯನವರು ನಾವು ಎಲ್ಲ ಕೂತ್ಕೊಂಡು ಎಲ್ಲ ಶಾಸಕರನ್ನು ಕರೆದುಕುಟ್ಕೊಂಡು ಚರ್ಚೆ ಮಾಡಿ ಹಿಂದೆ ಬೊಮ್ಮಾಯಿರ ಕಾಲದಲ್ಲಿ ಏನಾಗಿತ್ತು ಅದನ್ನು ಮಾರ್ಪಟ್ ಮಾಡಿ ಇದನ್ನು ಈ ರೂಪಕ್ಕೆ ತೆಗೆದುಕೊಂಡು ಬಂದಿದ್ದೇವೆ ಇದಲ್ಲದೆ ನಾನು ಸುಮಾರು ಮೂರು ಸತಿ ನಿಮ್ಮ ಸೋಮಣ್ಣವರು ಇದ್ದರು ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಭೇಟಿ ಮಾಡಿ ಮೂರು ಸತಿ ಡೇಟ್ ಫಿಕ್ಸ್ ಆಗಿತ್ತು ಡೇಟ್ ಫಿಕ್ಸ್ ಆದಂಥ ಸಂದರ್ಭದಲ್ಲಿ ಒಂದು ಸತಿ ಮಹಾರಾಷ್ಟ್ರವರು ಅವಾರ್ಡ್ ಆಗಬೇಕು ಅಂತ ಫಸ್ಟ್ ಅವಾರ್ಡ್ ಮಾಡಿಸ್ಬೇಕು ಅಂತ ಅವಾರ್ಡ್ ಮಾಡೋದನ್ನ ಎರಡು ಸಾವಿರದ ಹದಿಮೂರರಿಂದ ಇವತ್ತರೆಗೂ ಅವಾರ್ಡ್ ಪಾಸ್ ಮಾಡ್ತಾ ಇಲ್ಲ ಅವಾರ್ಡ್ ಆಗಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿ ಕೊನೆಗೆ ಒಂದು ಸತಿ ಮಹಾರಾಷ್ಟ್ರ ಅಡ್ಡ ಎರಡನೇ ಸತಿ ನಾನು ಇಲ್ಲಿ ದಾಖಲೆ ಇಡ್ತಾ ಇದ್ದೀನಿ ಎರಡನೇ ಸತಿ ಆಂಧ್ರಪ್ರದೇಶವರು ಅವರು ಇದನ್ನು ನಿಲ್ಲಿಸಿದ್ರು ಮತ್ತೆ ಮಿನಿಸ್ಟ್ರು ನನಗೆ ಬರೆದಿದ್ದಾರೆ ಕೆಲವರು ಕಾರಣಾಂತರದಿಂದ ನಾನು ಮುಂದೂಡಿದ್ದೀನಿ ಅಂತೇಳಿ ತಿಳಿಸಿದ್ದಾರೆ ನಾವು ಇದಕ್ಕೆ ಬದ್ಧವಾಗಿದ್ದೇವೆ ಎಲ್ಲರೂ ದುಡ್ಡು ತರ್ತೀವೋ ಏನು ಮಾಡ್ತೀವೋ ಅದಕ್ಕೆಲ್ಲ ಈಗಾಲೇ ನಾವು ಪ್ಲ್ಯಾನ್ ಆಫ್ ಆಕ್ಷನ್ ಹಾಕೊಂಡಿದ್ದೀವಿ ವರ್ಷಕ್ಕೆ ಹದಿನೈದು ಸಾವಿರ ಹದಿನೇಳು ಸಾವಿರ ಇಪ್ಪತ್ತು ಸಾವಿರ ಕೊಡಬೇಕು ಈ ಐವತ್ತ ನಾ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಲಿ ಅಂತೇಳಿ ಒಂದು ಮೂರು ನಾಲ್ಕು ವರ್ಷದಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಬೇಕು ಅಂತ ಒಟ್ಬಿಟ್ಟಿದ್ದೀವಿ ಒಂದಕ್ಕೆ ಈಗಾಗಲೇ ಕೆಲವು ಕೆಲಸಗಳು ಕೂಡ ಕೆಲವು ಕಡೆ ಪ್ರಾರಂಭ ಆಗ್ತಾಯಿದೆ ತಮಗೆ ನಾನು ಹೇಳೋದು ತಮ್ಮ ಏನು ಒತ್ತಡ ಏನಿದೆ ತಾವೆಲ್ಲ ನಾವು ಭಾಳ ಡೆಲ್ಲಿಯಿಂದ ಒತ್ತಡ ನಮ್ದಿಗೆಲ್ಲ ಇದಾರೆ ಸ್ಟೇಟ್ ಅಂತ ಹೇಳಿದಿರಲ್ಲ ಹೇಳ್ಬಿಟ್ಟು ಈ ಅವಾರ್ಡನ್ನ ಪಾಸ್ ಮಾಡಿಸಿ ಕೂಡಲೇ ಇದನ್ನು ಸಾಲನೋ ಸೋಲನೋ ತಂದು ಏನೋ ಮಾಡಿ ಯಾವುದಾದ್ರು ಸ್ಕೀಮ್ ಕ್ರಿಯೇಟ್ ಮಾಡಿ ಈ ಪ್ರಾಜೆಕ್ಟ್ನ ಆದಷ್ಟು ಜಲ್ದಿ ಮುಗಿಸಕ್ಕೆ ನಾವು ಪ್ರಯತ್ನ ಮಾಡೋಣ ಅಧ್ಯಕ್ಷರೇ ಈಗ ಸಚಿವರು ಹೇಳಿದ್ರು ಕೇಂದ್ರ ಸರ್ಕಾರದ ಬಗ್ಗೆ ಈಗಾಗಲೇ ಹಿಂದೆ ಬೊಮ್ಮಾಯಿಯವರು ಸಹಿತ ಪ್ರಯತ್ನ ಮಾಡಿ ಜಮೀನಿಗೆ ಅವತ್ತಿನ ಕಾಲಕ್ಕೆ ಅನುಗುಣವಾಗಿ ಏನು ಪರಿಹಾರ ಕೊಡಬೇಕನ್ನಂಥದ್ದನ್ನು ಪ್ರಾರಂಭ ಮಾಡಿದ್ರು ಆದರೆ ಒಬ್ಬ ಹಿರಿಯ ಶಾಸಕರು ಇಲ್ಲ ನಮ್ಮ ಸರ್ಕಾರ ಬಂದರೆ ಐವತ್ತು ಲಕ್ಷ ರೂಪಾಯಿ ಎಕರೆನ ಕೊಡಿಸ್ತೀನಿ ಅಂತೇಳಿ ತಡೆ ಒಡ್ಡಿ ಇವತ್ತು ಈ ಸರ್ಕಾರದಲ್ಲಿ ಆದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ರೈತರು ಸಹ ಒಪ್ಪಿಕೊಂಡ ಮೇಲೆ ಈ ಒಂದು ಪರಿಹಾರವನ್ನು ನೀವು ಅಂತ ಘೋಷಣೆ ಮಾಡಿದ್ದೀರಿ ಆದರೆ ಕೇಂದ್ರ ಸರ್ಕಾರದ ಜೊತೆಗೆ ಏನೇನು ಸಮಸ್ಯೆ ಇದೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಪ್ರಧಾನಮಂತ್ರಿಗಳನ್ನು ನೀರಾವರಿ ಸಚಿವನ ಭೇಟಿಯಾಗುವಂಥ ಕೆಲಸ ನೀವು ನೀವು ಮಾಡಬೇಕು ಅದ್ರ ಜೊತೆಗೆ ನಾವು ಸಹ ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಪಕ್ಷಾತೀತವಾಗಿ ನಾವು ದಿಲ್ಲಿಗೆ ಬರಲಾಗ್ತಾ ಇರಿದ್ದೀವಿ ಈ ಒಂದು ಯೋಜನೆ ಸಲುವಾಗಿ ಕೇಂದ್ರ ಸರ್ಕಾರ ಮೇಲೆ ನಾವು ವಿನಂತಿ ಮಾಡಿಕೊಂಡು ಒತ್ತಡ ಹಾಕ್ಲಾಕ್ತಾ ಇರಿದ್ದೀವಿ ಪಕ್ಷಾತೀತವಾದಂಥ ಒಂದು ಆಯೋಗ ಏನು ನಿಯೋಗವನ್ನು ಕರ್ಕೊಂಡು ಹೋಗುವಂಥ ಕೆಲಸ ತಾವು ಮಾಡಬೇಕು ಅಷ್ಟೇ ಅಧ್ಯಕ್ಷರೇ ಇವತ್ತ ಇನ್ನ ಹಳೆಯ ಹಳೆಯ ಬಾಕಿಯನ್ನು ಕೊಟ್ಟಿಲ್ಲ ಭೂ ಪರಿಹಾರ ಇವತ್ತು ಎಲ್ಲ ಕೋರ್ಟ್ನಲ್ಲಿ ಅವಾರ್ಡ್ ಆಗಿದೆ ಮೇಲಿಂದ ಮೇಲೆ ಡಿ ಸಿಗಳ ಕಚೇರಿಯ ಕಾರು ಜೀಪು ಟೇಬಲ್ ಟ್ಯಾಪ್ ರೇಟರ್ ಎಲ್ಲ ಜಪ್ತಿ ಆಗ್ತವೆ ಹಳಿ ಬಾಕಿನೇ ಇವತ್ತು ಹೈಕೋರ್ಟ್ ಫಿಟ್ ಅಪೀಲ್ ಅಂತ ಬರದ್ಮೇ ಆಗಲೂ ಸಹಿತ ಮೂರು ವರ್ಷದ ನಂತರ ಮತ್ತೆ ಇವತ್ತು ಮತ್ತೊಂದು ಕಮಿಟಿ ಮಾಡ್ತೀವಿ ಪುನರ್ ವಿಮರ್ಶೆ ಮಾಡ್ತೀವಿ ಅಂತ ಹೇಳಿ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಿಂದ ಜಮೀನು ಕಳ್ಕೊಂಡಂತ ಅನೇಕ ರೈತರ ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ ಈಗ ಈ ಮುಂದಿನ ಪರಿಹಾರ ಬಗ್ಗೆ ಸಂಶಯ ಇದೆ ಅದಕ್ಕೆ ಸರ್ಕಾರದ ದೃಢ ಸಂಕಲ್ಪ ಏನು ಎಷ್ಟು ದಿವಸ ಒಳಗಾಗಿ ಸಂಪೂರ್ಣವಾಗಿ ಭೂ ಸ್ವಾಧೀನ ಮಾಡಿಕೊಂಡಂಥ ರೈತರಿಗೆ ಪೂರ್ಣ ಪ್ರಮಾಣದ ಪರಿಹಾರ ಎಂದು ಕೊಡ್ತೀರಿ ಈ ಯೋಜನೆಯನ್ನ ಇಂಥ ಇಶ್ಯೂಗೆ ಯಾಕಂದರೆ ಈ ಎರಡೂವರೆ ವರ್ಷ ಆಯಿತು ಇನ್ನು ಎರಡೂವರೆ ವರ್ಷದಲ್ಲಿ ಈ ಕಾರ್ಯ ನಿಮ್ಮ ಸರ್ಕಾರ ಉದುರಾಗ ಮುಗಿಸ್ತಿರೋ ಅಥವಾ ಮುಂದಿನ ಸರ್ಕಾರ ಮೇಲೆ ಹಾಕಿ ಕೇಂದ್ರ ಸರ್ಕಾರ ಮೇಲೆ ಆಪಾದನೆ ಮಾಡಿ ಬಚಾವಾಗುವಂಥ ಕೆಲಸ ನೀವು ಮಾಡ್ತೀರೋ ಅನ್ನೋದು ಸ್ಪಷ್ಟವಾದಂಥ ಉತ್ತರ ನನಗೆ ಬೇಕು ಅಧ್ಯಕ್ಷೆ ಈ ಬೆಲೆ ಏನಿದು ಕನ್ಸೆಂಟ್ ಕೊಟ್ಟವ್ರು ಮಾತ್ರ ಅವರು ಬರೀ ಐವತ್ತೊಂಬತ್ತು ಸಾವಿರ ಕೇಸಿದೆ ಈ ಯು ಕೆ ಪಿ ವಿಚಾರದಲ್ಲಿ ಇದಕ್ಕೆ ಏನಾದ್ರು ಮಾಡಿ ಪರಿಹಾರ ಮಾಡಬೇಕು ಅಂತೇಳಿ ನಮ್ಮ ಹೊಸ ಕಾನೂನಲ್ಲೇ ಒಂದು ಅಥಾರಿಟಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ ಅದ್ರ ಬಗ್ಗೆ ಈಗಾಗಲೇ ನಾನು ರೆವಿನ್ಯೂ ಮಿನಿಸ್ಟ್ರು ನಮ್ಮ ಲಾ ಎಲ್ಲ ನಾನು ಅವ್ರಿಗೆ ಮಾರ್ಗದರ್ಶನ ಹೇಳಿದ್ದೇನೆ ಇದ್ರ ಬಗ್ಗೆ ಏನಾರು ಮಾಡುವ ಪರಿಹಾರ ಮಾಡಿ ಅಂತೇಳಿ ನಾವು ಪ್ರಯಾರಿಟಿಲಿ ನಾವು ಈ ಕೆಲಸ ಮಾಡಬೇಕು ಅವಾರ್ಡ್ ನೋಡ್ರಿ ಕೋರ್ಟ್ ಅವಾರ್ಡ್ ಮಾಡಿದ್ಮೇಲೆ ಅವ್ರದೇ ಸರ್ಕಾರಿ ವಕೀಲರು ಏನ್ ಕೊಟ್ಟಾರಂದ್ರೆ ಇದನ್ನ ಈ ಅವಾರ್ಡ್ ಸರಿ ಸರಿ ಇದೆ ಇಟ್ ಇಸ್ ನಾಟ್ ಫಿಟ್ ಫಾರ್ ಅಪೀಲ್ ಅಂತ ಹೇಳಿ ಅವ್ರು ಬರೆದು ಕೊಟ್ಟ ಮೇಲೂ ಸಹ ಇವತ್ತು ಸರ್ಕಾರ ಅವ್ರ ಹಣ ಹಳೆ ರೈತರ ಹಣನೇ ಕೊಡ್ತಾ ಇಲ್ಲ ಅವ್ರು ಸಹ ಬೀದಿಗೆ ಬಂದಿದ್ದಾರೆ ಯಾವ ನಾರಾಯಣಪುರ ನಾ ಹೇಳುದೇನಂದ್ರೆ ಅಧ್ಯಕ್ಷರೇ ಹಳೆ ರೈತರದೇನು ಭೂಮಿದು ಹಣ ತಕ್ಷಣ ಬಿಡುಗಡೆ ಮಾಡಿ ಉಪ ಮುಖ್ಯಮಂತ್ರಿ ಹತ್ತು ಲಕ್ಷ ಭೂಮಿ ಬೆಲೆ ಇದ್ರೆ ಹತ್ತು ಕೋಟಿ ಅವಾರ್ಡ್ ಮಾಡೋರೇ ಹಂಗಂತ ಅಂದ್ಬಿಟ್ಟು ನಮ್ಮ ಆಫೀಸರ್ಸು ನಮ್ಮ ವಕೀಲರು ಯಾವ ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಟ್ಟು ಅಂತ ಅಂದ್ಬಿಟ್ಟು ನಾನ್ ಕೊಡಕ್ಕಂತೂ ತಯಾರಿಲ್ಲ

ರೈತರಿಗೆ ಸಿಗಬೇಕಾದಂತ ನ್ಯಾಯ ಕೊಡ್ತಾ ಇಲ್ಲ ಅಧ್ಯಕ್ಷರೇ ಅದಕ್ಕೆ ಹೊಸದಾಗಿ ನೀವೇನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರಲ್ಲ ಅದನ್ನ ಎಂಟು ದಿವಸ ಎಲ್ಲಾ ರೈತರಿಗೆ ಪರಿಹಾರ ಕೊಡ್ತೀರ ಮಾನ್ಯ ಸಚಿವರು ಅಧ್ಯಕ್ಷರೇ ಮಾನ್ಯ ಮಂತ್ರಿಗಳು ಮಾತಾಡ್ತಾ ಹೇಳಿದ್ರು ಕೇಂದ್ರ ಸರ್ಕಾರ ನೋಟಿಫೈ ಮಾಡಿಲ್ಲ ಅಂತ ಹೇಳಿ ಈ ರೀತಿ ಉತ್ತರ ಕರ್ನಾಟಕದ ಪ್ರಶ್ನೆ ದಯಮಾಡಿ ಮಾತಾಡಬಹುದು ಮಾತಾಡ್ತೇವೆ ಅರ್ಧ ಸತ್ಯ ಇಲ್ಲಿ ಇಡಬಾರ್ದು ಯಾಕೆ ನೋಟಿಫೈ ಆಗಿಲ್ಲ ಪ್ರಾಧಿಕಾರದ ಆದೇಶ ಏನು ಬಂತು ಅದ್ರ ಮೇಲೆ ಮಹಾರಾಷ್ಟ್ರ ಕರ್ನಾಟಕ ಆಂಧ್ರ ಪ್ರದೇಶ ತೆಲಂಗಾಣ ಕೋರ್ಟಿಗೆ ಹೋದು ಮಹಾರಾಷ್ಟ್ರದ ಆರ್ಗ್ಯುಮೆಂಟ್ ಆಗೈತಿ ಕರ್ನಾಟಕದ ಆರ್ಗ್ಯುಮೆಂಟ್ ಆಗೈತಿ ತೆಲಂಗಾಣದ ಆರ್ಗ್ಯುಮೆಂಟ್ ಆಗೈತಿ ಆಂಧ್ರ ಪ್ರದೇಶದ ಆರ್ಗ್ಯುಮೆಂಟ್ ಇನ್ನೂ ಆಗಿಲ್ಲ ಆ ಎಲ್ಲ ಆರ್ಗ್ಯುಮೆಂಟ್ ಆದ್ಮೇಲೆ ಕೇಂದ್ರ ಸರ್ಕಾರ ನೋಟಿಫೈ ಮಾಡಕ್ಕಾಗುತ್ತೆ ಅದ್ ಅದ ಅದಕ್ಕಿಂತ ಮೊದಲು ಹೆಂಗ್ ನೋಟಿಫೈ ಮಾಡಬೇಕು ಅರ್ಧ ಸತ್ಯ ಹೇಳ್ತಾರೆ ಆದ್ರೆ ಕೋರ್ಟ್ ಎಲ್ಲೂ ಕೂಡ ಸೂಚನೆ ಹೊರಡಿಸ್ಬೇಡಿ ಅಂತ ಎಲ್ಲೂ ಹೇಳಿಲ್ಲ ಸ್ಟಾಟಸ್ ಕೊಟ್ಟಿಲ್ಲ ಸ್ಟೇ ಕೊಟ್ಟಿಲ್ಲ ಅಧಿಸೂಚನೆ ಹೊರಡಿಸ್ಲಿಕ್ಕೆ ಗೆಸೆಟ್ ಮಾಡಲಿಕ್ಕೆ ನೋಟಿಫೈ ಮಾಡಲಿಕ್ಕೆ ಯಾವುದು ನಿಬಂಧನೆ ಇಲ್ಲ ಆರ್ಗ್ಯುಮೆಂಟ್ ಮಾಡಿ ಆರ್ಗ್ಯುಮೆಂಟ್ ದಿ ಅವಾರ್ಡ್ ಕ್ಯಾನ್ ಬಿ ಫಿಟ್ ಟು ಬಿ ನೋಟಿಫೈಡ್ ಜಾರಿ ಮಾಡಿ ಅಧ್ಯಕ್ಷ ನಾವು ನನ್ನ ಮಾತು ಅಧ್ಯಕ್ಷ ನಾನು ಅಂದ್ರೆ ಇವತ್ತೇನು ಮಾನ್ಯ ಉಪಮುಖ್ಯಮಂತ್ರಿಗಳು ಹೈಕೋರ್ಟ್ ಕೋರ್ಟ್ಗಳು ಕೊಟ್ಟಂತ ಒಪ್ಪುದಿಲ್ಲ ಒಂದು ಒಂದು ಹತ್ತು ಲಕ್ಷಕ್ಕೆ ಹತ್ತು ಕೋಟಿ ರೂಪಾಯಿ ಹೇಳಿ ಇವತ್ತು ನ್ಯಾಯಾಂಗದ ಬಗ್ಗೆ ನಮ್ಮ ರೈತರ ಬಗ್ಗೆ ಅಪಮಾನಕಾರಿಯಾಗಿ ಮಾತಾಡಿದ್ದಕ್ಕೆ ನಾನು ಇದನ್ನು ಖಂಡಿಸುತ್ತಾ ಸಭಾತ್ಯಾಗ ಮಾಡ್ತೇನೆ